ಮಾಲೂರು ತಾಲೂಕಿನ ದೊಮ್ಮಲೂರು ಗ್ರಾಮದ ನಿವಾಸಿಗಳಾದ ದಲಿತ ಕುಟುಂಬದ ಮಂಜುನಾಥ್ ಹಾಗೂ ಭಾರತಿರವರ ಎರಡನೇ ಮಗಳಾದ ಕುಮಾರಿ ನಂದಿತಾಳನ್ನು ಕೊಲೆ ಮಾಡಿರುವ ಆರೋಪಿಗಳನ್ನು ಕೂಡಲೇ ಪೊಲೀಸರು ಬಂಧಿಸಬೇಕು ಹಾಗೂ ನಂದಿತಾಳ ಕುಟುಂಬಕ್ಕೆ ಸರ್ಕಾರ ಸೂಕ್ತ ಪರಿಹಾರವನ್ನು ನೀಡಬೇಕು ಮತ್ತು ಕೊಲೆ ಮಾಡಿ ತಲೆ ಮರೆಸಿಕೊಂಡಿರುವ ಆರೋಪಿಗಳ ಆಸ್ತಿಯನ್ನು ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬೇಕು ಎಂದು ಒತ್ತಾಯಿಸಿ ದಲಿತ ಮತ್ತು ಪ್ರಗತಿಪರ ಹೋರಾಟ ಸಮಿತಿ ಹಾಗೂ ಕರ್ನಾಟಕ ದಲಿತ ಕ್ರೈಸ್ತ ಹೋರಾಟ ಸಮಿತಿ ವತಿಯಿಂದ ಆನೇಕಲ್ ತಾಲೂಕಿನ ಚಂದಾಪುರ ವೃತ್ತದಲ್ಲಿ ಸೂರ್ಯ ಸಿಟಿವರೆಗೆ ಪಂಜಿನ ಮೆರವಣಿಗೆ ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹೋರಾಟಗಾರರು ಸರ್ಕಾರಕ್ಕೆ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಹೋರಾಟದ ಸ್ಥಳಕ್ಕೆ ಸೂರ್ಯ ಸಿಟಿ ಪೊಲೀಸರು ಆಗಮಿಸಿ ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿದರು. ಇನ್ನು ಹೋರಾಟದಲ್ಲಿ ಹೋರಾಟಗಾರರಾದ ಗೂಳಿಮಂಗಲ ನಾಗಪ್ಪ, ನಾಗೇಶ್, ಜೇಮ್ಸ್, ಡೇವಿಡ್, ವಿಜಯ್ ಕುಮಾರ್, ಮಥಿಯಾಸ್, ಪದ್ಮಾ, ಮಾಯಾ, ರೋಸ್ಲಿನ್, ರುಕ್ಕಮ್ಮ ಮತ್ತಿತರರು ಹಾಜರಿದ್ದರು.
ವಿದ್ಯಾರ್ಥಿ ಮಹಿಳೆಯನ್ನು ಕೊಂದ ಕೊಲೆಗಾರರನ್ನು, ವಿದ್ಯಾರ್ಥಿ ಮಹಿಳೆಯನ್ನು ಕೊಂದ ಕೊಲೆಗಾರರನ್ನು, ವಿದ್ಯಾರ್ಥಿಯನ್ನು ಕೊಂದ ಕೊಲೆಗಾರರನ್ನು, ವಿದ್ಯಾರ್ಥಿಯನ್ನು ಕೊಂದ ಕೊಲೆಗಾರರನ್ನು, ವಿದ್ಯಾರ್ಥಿ ಮಹಿಳೆಯನ್ನು ಕೊಂದ ಕೊಲೆಗಾರರನ್ನು, ವಿದ್ಯಾರ್ಥಿಯನ್ನು ಕೊಂದ ಕೊಲೆಗಾರರನ್ನು ಬಂಧಿಸಿ, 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 ಬಂಧಿಸಿ. ಕೊಂದ ಕೊಲೆಗಾರರನ್ನು, ವಿದ್ಯಾರ್ಥಿಯನ್ನು ಕೊಂದ ಕೊಲೆಗಾರರನ್ನು, ಕೊಲೆಗಾರರನ್ನು, ಮಹಿಳೆಯನ್ನು ಕೊಂದ ಕೊಲೆಗಾರರನ್ನು, ವಿದ್ಯಾರ್ಥಿ ಮಹಿಳೆಯನ್ನು ಕೊಂದ ಕೊಲೆಗಾರರನ್ನು, ವಿದ್ಯಾರ್ಥಿ ಮಹಿಳೆಯನ್ನು ಕೊಂದ ಕೊಲೆಗಾರರನ್ನು ಏನೇ ಬರಲಿ, ಜಿಂದಾಬಾದ್, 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 ಜಿಂದಾಬಾದ್. ನ್ಯಾಯ ಸಿಗಲಿ, ಸಿಗಲಿ,
ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲಿ, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲಿ.
ಕೊಲೆಗಡುಕರಿಗೆ.
ಬಂಧಿಸಿ, ಬಂಧಿಸಿ.
ಹೋರಾಟ, ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಹೋರಾಟ, ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಹೋರಾಟ, ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಹೋರಾಟ, ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಹೋರಾಟ, ಹೋರಾಟ, ಮಹಿಳೆಯನ್ನ ಕೊಂದ ಕೊಲೆಗಡುಕರಿಗೆ, ಮಹಿಳೆಯನ್ನ ಕೊಂದ ಕೊಲೆಗಡುಕರಿಗೆ.
ದಲಿತ ವಿದ್ಯಾರ್ಥಿನಿಯ ಮೇಲೆ ಹಲ್ಲೆ ಆಗಿದೆ ಮತ್ತು ಅದೇ ರೀತಿಯಲ್ಲಿ ಅತ್ಯಾಚಾರ ಆಗಿದೆ. ಅದಕ್ಕೆ ನಾವು ಆ, ಆ, ದಲಿತ ಕ್ರೈಸ್ತ ಒಕ್ಕೂಟದಿಂದ ಮತ್ತು ದಲಿತ ಸಂಘರ್ಷ ಸಮಿತಿಯಿಂದ ಆ, ಮತ್ತು ಪ್ರಗತಿಪರ ದಲಿತ ಸಂಘರ್ಷ ಸಮಿತಿಯಿಂದ ನಾವು ಇವತ್ತಿನ ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟ ಏನಂದ್ರೆ ಇಲ್ಲಿಗೆ ನಿಲ್ಲುವಂಥದ್ದಲ್ಲ. ಯಾಕಂದ್ರೆ ಆ ಅತ್ಯಾಚಾರಿಯನ್ನ ಬಂಧಿಸಬೇಕು ಮತ್ತು ಅವರ ಆಸ್ತಿಯನ್ನ ಮುಟ್ಟುಗೋಲ ಹಾಕಿ ಅದೇನ್ ಮಾಡ್ಬೇಕಂದ್ರೆ ಆ ಅವರ ಪೇರೆಂಟ್ಸ್ಗೆ ಅಂದ್ರೆ ತಂದೆ ತಾಯಿಗಳಿಗೆ ಅದನ್ನೇನ್ ಮಾಡ್ಬೇಕಂದ್ರೆ ಅದನ್ನ ಕೊಡ್ಬೇಕೆಂಬುದಾಗಿ ನಾವು ನಮ್ಮ ಸಮಿತಿ ಮುಖಾಂತರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಈ ರೀತಿಯಾದಂತ ಒತ್ತಡಗಳು ಏನಾದ್ರೂ ಪೊಲೀಸರ ಮೇಲೆ, ಪೊಲೀಸ್ ಸ್ಟೇಷನ್ ಮೇಲೆ ಏನಾದ್ರೂ ಒತ್ತಡಗಳು ಆಗೋದಾದ್ರೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಆ ಮಗಳಿಗೆ, ಅತ್ಯಾಚಾರದಂತ ಮಗಳಿಗೆ ನ್ಯಾಯ ಸಿಗುವವರೆಗೆ ನಾವು ಏನ್ ಮಾಡ್ತೇವೆ ಅಂದ್ರೆ ನಮ್ಮ ಹೋರಾಟ ಮುಂದುವರಿತಾನೆ ಇರ್ತದೆ.
ఆమెను అత్యాచారం చేసినారు కాబట్టి ఆమె నిమిత్తము మేమంతా పోరాట సమితిగా కర్ణాటక హిందూ దళిత క్రైస్తవ ఒబ్బట్టు కూట అని చెప్పి మేము సమ ఇది కూటమి జరిపినాము. ఈ పోరాటము ఈ రోజు ఆగదు. ఇది న్యాయం జరిగేంత వరకు వదలము. న్యాయం జరిగి అతనికి ఆ కుటుంబానికి ఏ సహాయం చేయాలనో సహాయం గవర్నమెంట్ చేస్తే సరి, లేదంటే ఈ పోరాటం ఇంకా మేము పెద్ద చేస్తాము. ఇంకా పెద్ద చేసి దీన్ని ఎంతవరకు పోవాలనో అంతవరకు పోగలము. రెండవది ఇంకోటి ఏమిరా అంటే, ఇంతకుముందు గవర్నమెంట్ ఈ విధంగా దళితుల మీద క్రైస్తవుల మీద ఈ అత్యాచారాలు ఈ గొడవలు జరుగుతూ ఉందని చెప్పి ఏదో కొత్త గవర్నమెంట్ వచ్చింది. ఈ కొత్త గవర్నమెంట్ కూడా నిద్రపోతా ఉందేమో తెలియదు. సిద్ధరామయ్య ఏం చేస్తున్నాడో తెలియదు. సిద్ధరామయ్య గారు జ్ఞాపకం చేసుకోండి, జ్ఞాపకం చేసుకొని ఈ రోజు ఈ ఈ దళితులు జరిగిన అమ్మాయి మీద జరిగిన పోరాటము మేము దీంతో ఆపమయ్యా, ఇంకా దీని ముందు జరిగే సాయం చే- ముందు జరుపుతాము. దానివల్ల దీనికి న్యాయం జరిగేది చేయండి. ఆ కుటుంబానికి ఏ అవసరం ఏం తీర్చాలనో ఆ తీర్చడానికి ఒక పది రోజుల్లో మీరు మాకు రిజల్ట్ ఇస్తే సరి, దీని లేకపోతే దీనిపైన పెద్ద పోరాటం జరిగేదానికి మేము రెడీగా ఉన్నాము.
ಚಂದಾಪುರ ಸರ್ಕಲ್ನಲ್ಲಿ ದಲಿತ ಪ್ರಗತಿಪರ ಹೋರಾಟ ಸಮಿತಿ ಅಂತ ಅದರ ಅಡಿಯಲ್ಲಿ ನಾವು ಇವತ್ತು ಹೋರಾಟನ ಏನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ಮಾಲೂರು ತಾಲೂಕಿನ ದೊಮ್ಮಲೂರು ಗ್ರಾಮದ ಹದಿನಾಲ್ಕು ವರ್ಷದ ಬಾಲಕಿ ಮೇಲೆ ನಡೆದಂಥ ಅತ್ಯಾಚಾರ ಮತ್ತು ಹತ್ಯೆಯನ್ನು ಖಂಡಿಸಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಕಳೆದರೂ ಸಹಿತ ನಾವು ಈ ಹೋರಾಟಗಳನ್ನ ರೋಡಲ್ಲಿ ಮಾಡುವಂಥ ಪರಿಸ್ಥಿತಿ ಇನ್ನೂ ನಿಂತಿಲ್ಲ.
ವಿಶ್ವಗುರು ಆಗಿದೆ ಭಾರತ ಅಂತ ಬೊಬ್ಬೆ ಹೊಡಿತಾರಂತ ರಾಜಕಾರಣಿಗಳು ಎಲ್ಲಿದ್ದಾರೆ ನಾವಂತೂ ಹುಡುಕ್ಬೇಕಾಗ್ತಿದೆ ದುರ್ಬಿ ಹಾಕೊಂಡು. ದಲಿತರ ಮೇಲೆ ಅತ್ಯಾಚಾರ, ದೌರ್ಜನ್ಯಗಳು, ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಗಳು, ಧಾರ್ಮಿಕ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಗಳು ದಿನೇ ದಿನೇ ಹೆಚ್ಚಾಗ್ತಾ ಇದ್ರು ಸಹಿತ ಅಧಿಕಾರಿಗಳಾಗ್ಲಿ ರಾಜಕಾರಣಿಗಳಾಗ್ಲಿ ಇತ್ತ ಗಮನ ಹರಿಸ್ತಾ ಇರೋದು. ನಾವುಗಳು ದಲಿತ ಪರ ಹೋರಾಟಗಾರರು ರೋಡ್ ಇಳಿದು ಹೋರಾಟ ಮಾಡೋ ಪರಿಸ್ಥಿತಿ ತಂದೋಗಿದೆ. ದಲಿತರು ಒಂದು ಕ್ಷೌರದ ಅಂಗಡಿಗೆ ಹೋದ್ರು ಊರ್ನವ್ರು ಕೇಳಿ ಕ್ಷೌರ ಮಾಡ್ಬೇಕನ್ನೋ ಪರಿಸ್ಥಿತಿ ಇದೆ. ದಲಿತ ಸ್ವಾಮೀಜಿಗಳು ದೇವಸ್ಥಾನ ಪ್ರವೇಶ ಮಾಡಿದ್ರು ಅಂತ ದೇವಸ್ಥಾನ ಸ್ವಚ್ಛ ಮಾಡ್ತಾರೆ. ದಲಿತರನ್ನ ಎಲ್ಲಿರೋಕ್ಕೂ ಬಿಡಲ್ಲ, ಅವ್ರಿಗೆ ಸಪರೇಟ್ ತಟ್ಟೆಗಳು, ಸಪರೇಟ್ ಲೋಟಗಳು ಎಲ್ಲಿವರೆಗೂ ಇದು ಮುಂದುವರಿತದೆ ಅಂತ ಗೊತ್ತಾಗ್ತಾ ಇಲ್ಲ. ಈ ತರ ಅತ್ಯಾಚಾರಗಳು ಏನಾದ್ರೂ ಇನ್ನೂ ಮುಂದುವರೆದ್ರೆ ನಾವುಗಳು ಹೋರಾಟಗಳನ್ನ ಜಾಸ್ತಿ ಮಾಡ್ಬೇಕಾದ ಪರಿಸ್ಥಿತಿ ಒಂದು ಬಂದೋಗಿದೆ ಅಂತ ನಾವು ಪುನರುಚ್ಚಾರ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಡಾಕ್ಟರ್ ಆರ್ ಮೋಹನ್ ರಾಜ್ ಅವ್ರ ನೇತೃತ್ವದ ಕರ್ನಾಟಕ ದಲಿತ ಸಂಘ ಭೀಮವಾದದ ಸಪೋರ್ಟ್ ಯಾವಾಗಲೂ ಇರ್ತದೆ. ಈ ಹೋರಾಟ ಯಶಸ್ವಿ ಆಗಬೇಕು. ಏನು ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ, ಅತ್ಯಾಚಾರ ಮಾಡಿರುವಂತ ಆ ಆ ಯುವಕನನ್ನು ಬಂಧಿಸಬೇಕು, ಈ ಯುವತಿಗೆ ಏನು ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ಇದು ವಿಳಂಬ ಆಗ್ತಾ ಇದೆ, ಇನ್ನು ಮುಂದೆ ವಿಳಂಬ ಆಗಬಾರ್ದು. ಯಾವುದೇ ರೀತಿ ವಿಳಂಬಕ್ಕೆ ನಾವು ಎಡೆಮಾಡಿಕೊಡದೆ ಆ ರೀತಿ ಇನ್ನು ಮುಂದೆ ಯುವತಿಯನ್ನ ನಾವು ಅತ್ಯಾಚಾರನ ಆಗದ ರೀತಿ ನೋಡ್ಕೊಳ್ಬೇಕಾಗ್ತದೆ ಅಂತ ಹೇಳ್ತಿ.
ನಾವು ಹೋರಾಟ ಮಾಡಿದ್ದನ್ನು ನಾವು ಎಲ್ಲರೂ ಏಕ ಮನಸ್ಸಿನಿಂದ ದಲಿತ ಹಾಗೂ ಕ್ರೈಸ್ತ ಒಕ್ಕೂಟ ವತಿಯಿಂದ ಹಾಗೂ ಭೀಮಾ ಗರ್ಜನೆಯಿಂದ ಹಾಗೂ ದಲಿತರ ಆ, ಪ್ರಾಂತದಿಂದ ಇವಾಗ ಇಲ್ಲಿ ನಾವು ಹೋರಾಟ ಮಾಡಿದ್ದೇವೆ. ಈ ಹೋರಾಟ ಮುಕ್ತಾಯವಾಗುವುದಲ್ಲ, ಇದು ಹೋರಾಟ ಕಂಟಿನ್ಯೂ ಆಗ್ಲಿಕ್ಕೆ ಸಾಧ್ಯ ಉಂಟು. ಯಾಕಂದ್ರೆ ನಾವು ಮಗಳನ್ನು ಅನ್ಯಾಯವಾಗಿ ಅವಳನ್ನು ಅನೇಕ ಅತ್ಯಾಚಾರದ ಆ ಕ್ರಿಯೆಗೆ ಎಸಗಿ ಅವಳನ್ನು ಕೊಲೆ ಮಾಡಿ ಅನೇಕ ಬಾಧೆ ಬಾಧೆ ಪಟ್ಟ ಅವ್ರ ಕುಟುಂಬಕ್ಕೂ ನ್ಯಾಯ ಸಿಗಬೇಕು, ಆ ಸತ್ತಂತ ಮಗಳ ಆತ್ಮಕ್ಕೆ ಶಾಂತಿ ಸಿಗಬೇಕು, ಹಾಗೆ ನ್ಯಾಯ ಒದಗಿಸಿಕೊಡ್ಬೇಕು, ಆ ವ್ಯಕ್ತಿಯನ್ನು ಸದೆಬಡಿಬೇಕು, ಅವನಿಗಿರುವಂತ ಆ ಆಸ್ತಿಯನ್ನು ಮುಟ್ಟುಗೋಲು ಹಾಕಿ ಆ ಬರ್ತಕ್ಕಂತ ನ್ಯಾಯ, ಆ ಸಹಾಯ ಸೌಲಭ್ಯಗಳು ಸಿಗಬೇಕೆಂಬುದಾಗಿ ನಾವು ಕೇಳಿಕೊಳ್ತಾ ಇದ್ದೀವಿ.
ಎಲ್ಲರಿಗೂ ಜೈ ಭೀಮ್. ಏನಿಲ್ಲಿ ಅತ್ಯಾಚಾರ ಮತ್ತು ಕೊಲೆಯನ್ನ ಖಂಡಿಸಿ ಮಾಡ್ತಾ ಇರುವಂತ ಪ್ರತಿಭಟನೆ ಚಂದಾಪುರ ಸರ್ಕಲ್ ನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ದಲಿತ ಪ್ರಗತಿಪರ ಹೋರಾಟ ಸಮಿತಿಯಿಂದ ನಾವು ಹಮ್ಮಿಕೊಂಡಿದ್ದೀವಿ. ಈ ತರ ಅತ್ಯಾಚಾರಿ ಅತ್ಯಾಚಾರಿಗಳನ್ನ ಕಂಡಲ್ಲಿ ಗುಂಡಿಟ್ಟು ಕೊಲ್ಬೇಕಂತ ನಮ್ಮ ಒತ್ತಾಯವಿದೆ. ಹಾಗೂ ಏನ್ ಸರ್ಕಾರ ಏನ್ ಮಾಡ್ತಾ ಇದೆ, ಈ ಈ ಕೃತ್ಯಗಳು ನಡೆದ್ರು ನಾವು ಹೋರಾಟ ಮಾಡ್ಬೇಕಾಗಿದ್ಯಾ? ನಾವು ಹೋರಾಟ ಮಾಡಿ ಈ ನ್ಯಾಯನ ಕೇಳೋಂತ ಸನ್ನಿವೇಶದಲ್ಲಿ ನಾವ್ ಇನ್ನೂ ಬದುಕ್ತಾ ಇದೀವಿ ಅನಿಸ್ತಾ ಇದೆ. ಯಾಕೆ ಸ್ವತಂತ್ರ ಪೂರ್ವದಲ್ಲಿ ಇದ್ದಂಥದ್ದು ಸ್ವತಂತ್ರ ಬಂದ್ಮೇಲೆ ನಮ್ಗೆ ಸಿಗ್ತಾ ಇಲ್ವಾ? ವಿದೇಶಿಗಳೆಲ್ಲ ಇಂಥ ಅತ್ಯಾಚಾರ ಪ್ರಕರಣಗಳಿಗೆ ಕಂಡಲ್ಲಿ ಗುಂಡಿಟ್ಟು ಕೊಲ್ತಾ ಇದ್ದಾರೆ, ನಮ್ಮ ದೇಶದಲ್ಲಿ ಯಾಕೆ ಈ ತರ ಆಗ್ತಾ ಇಲ್ಲ ಅನ್ನೋದನ್ನ ನಾವೆಲ್ಲರೂ ಕ- ಹೋರಾಟ ಮಾಡಿ ಕೇಳ್ತಾ ಇದ್ದೇವೆ. ದಯವಿಟ್ಟು ನಮ್ಗೆ ನ್ಯಾಯವನ್ನು ಕೊಡಿಸ್ಬೇಕಂತ ಕೇಳ್ತಾ ಇದ್ವಿ.
ಏಳನೇ ತಾರೀಕಿನಂದು ಏನು ನಂದಿತಾ ಅನ್ನೋದು ಒಂದು ಹುಡುಗಿ ಏನು ಇಲ್ಲಿ ನಮ್ಮ ಮಾಲೂರು ತಾಲೂಕು ಲಕ್ಕೂರು ಹೋಬಳಿಯ ಒಂದು ದೊಮ್ಮಲೂರು ಅನ್ನೋ ಒಂದು ಗ್ರಾಮದಲ್ಲಿ ಇವತ್ತು ಕಗ್ಗೋಲೆ ಆಗಿದೆ. ಈ ಕಗ್ಗೋಲೆ ಆದ ನಂತರ ಇವತ್ತು ಸರ್ಕಾರಗಳು ಮತ್ತು ಇಲ್ಲಿನ ಆಡಳಿತಗಳು ಇವತ್ತು ಹೋಮ್ ಮಿನಿಸ್ಟರ್ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಇವತ್ತು ಒಬ್ಬ ದಲಿತ ಮಹಿಳೆಯನ್ನ ಹದಿನಾಲ್ಕು ವರ್ಷ ಹುಡುಗಿನ ಇವತ್ತು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಇವತ್ತು ರಾಜ್ಯ ಸರ್ಕಾರ ಕೂಡ ಮಾತಾಡ್ತಾ ಇಲ್ಲ. ಇವತ್ತು ವಿರೋಧ ಪಕ್ಷಗಳು ಕೂಡ ಇವತ್ತು ಕೆಂಪು ಸಾಲ ಹಾಕೊಂಡು ವಿಧಾನಸೌಧದೊಳಗೆ ಜೈ ಶ್ರೀರಾಮ್ ಅಂತ ಕೂಗುವ ಮೂಲಕ ಇವತ್ತು ದಲಿತರ ಅವರಿಗೆ ಕಣ್ಣು ಕಾಣ್ತಾ ಇಲ್ಲ. ವಿರೋಧ ಪಕ್ಷದವ್ರಿಗೆ ಇವತ್ತು ಆಡಳಿತ ಸರ್ಕಾರ ಕೂಡ ಕಣ್ಣು ಕಾಣ್ತಾ ಇಲ್ಲ. ಯಾಕಂದ್ರೆ ದಲಿತರ ಕಗ್ಗೋಲೆಗಳು ಇವತ್ತು ಕಾಣ್ತಾ ಇಲ್ಲ. ಅವರಿಗೆ ಇವತ್ತು ಓಟಿನ ಬ್ಯಾಂಕ್ಗಳ ಮತವನ್ನ ಪಡೆಯೋದಕ್ಕೆ ಅವರು ಇವತ್ತು ಹೊರಟಿದ್ದಾರೆ. ಇಂಥ ಸರ್ಕಾರಗಳಿಗೆ ಮತ್ತು ಇಂಥ ವಿರೋಧ ಪಕ್ಷಗಳಿಗೆ ನಾವು ಸರಿಯಾಗಿ ಒಂದು ನಾವು ದಲಿತ ಏನು ದಲಿತ ಸಂಘರ್ಷ ಸಮಿತಿಗಳಿದ್ದೀವಿ, ನಾವೆಲ್ಲರೂ ಕೂಡ ಇವರಿಗೆ ಸರಿಯಾದ ಪಾಠ ಕಲಿಸ್ಬೇಕು. ಅಲ್ಲಿ ಮೀಸಲು ಕ್ಷೇತ್ರ ಎಂ ಪಿ ಆಗಿದ್ದಾನೆ ಒಬ್ಬ ನಾಚಿಗೆಟ್ಟ ಮುನ್ಸ್ವಾಮಿ, ಇದರ್ಗೂ ಕೂಡ ಆತ್ಮ ಒಬ್ಬ ಆ ಆ ಸೊಸೈಟಿಯನ್ನೇ ಇವತ್ತು ಈ ಮಹಿಳೆ ಸಾವನ್ನ ಅಪ್ಪಿದ್ದಾಳೆ, ಕೊಲೆ ಆಗಿದ್ದಾಳೆ. ಇವತ್ತು ಆತ್ಮ ಬಾಯಿ ಬಿಚ್ಚಿ ಮಾತಾಡಲ್ಲ. ಇವತ್ತು ಯಾವ್ದಾವ್ದೋ ಬೇರೆ ಬೇರೆ ವಿಚಾರವನ್ನ ಮಾತಾಡ್ತಾನೆ, ಬೇರೆ ಬೇರೆ ವಿಚಾರವನ್ನ ಹಿಜಾಬ್ ವಿಚಾರವನ್ನ ಮಾತಾಡ್ತಾನೆ, ಮುಸ್ಲಿಮರು ಬಟ್ಟೆ ಹಾಕೊಂಡಿದ್ದ ಅಂತ ಮಾತಾಡ್ತಾನೆ. ಆದ್ರೆ ನಿನ್ನ ಹೆಣ್ಣು ಮಗಳು ಇವತ್ತು ಕಗ್ಗೋಲೆ ಆಗಿದ್ದಾಳಲ್ಲ, ನೀನ್ ಏನಾಗಿದೆ ಮುನ್ಸ್ವಾಮಿಯಲ್ಲಿ? ನೀನೇನ್ ಕೂತಿದ್ಯಾ ಅಲ್ಲಿ? ಕೂತೇನ ಕಳ್ಳೆಕಾಯಿ ತಿಂತಾ ಇದ್ಯಾ? ಇವತ್ತೆಲ್ಲ ಮಾತಾಡ್ತೀಯ, ಇವತ್ತು ದಲಿತ ಪರ ಮಾತಾಡ್ತೀಯ, ಬಾಬಾ ಸಾಹೇಬ್ ಪರ ಮಾತಾಡ್ತಾ ಇದೀಯ. ನೀನು ಯಾಕೆ ಇವತ್ತು ಏನು ಕಣ್ಣು ಮುಚ್ಕೊಂಡಿದ್ಯಾ ಅಲ್ಲಿ? ಮೀಸಲು ಕ್ಷೇತ್ರ ಎಂ ಪಿ ಆಗಿದ್ಯಾ ಅಲ್ಲಿ? ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು ದಲಿತರ ಕಗ್ಗೋಲೆಗಳು ಹೆಚ್ಚಾಗಿ ಆಗ್ತಾ ಇದ್ದಾವೆ. ಇವತ್ತು ವಿರೋಧ ಪಕ್ಷಗಳು ಜೈ ಶ್ರೀರಾಮ್ ಅಂತ ಕೂಗೋ ಮೂಲಕ ಇವತ್ತು ಸೀತೆಯನ್ನು ಕಗ್ಗೋಲೆ ಆಗೋದು ವಿರೋಧ ಪಕ್ಷದ ಕಣ್ಣು ಕಾಣ್ತಾ ಇಲ್ಲ. ಇವತ್ತು ಅವು ಇವತ್ತು ವಿಧಾನಸೌಧದಲ್ಲಿ ಕೆಂಪು ಟವಲ್ ಹಾಕೊಂಡು ಹೋಗಿ ನಮ್ಮ ಬಾಬಾ ಸಾಹೇಬ್ ಬರ್ದಂತ ಸಂವಿಧಾನದಲ್ಲಿ ನೀವು ಕೂತಿದ್ದೀರಲ್ಲ, ನಿಮ್ಗೇನ್ ಮಾನ ಮರ್ಯಾದೆ ಇಲ್ವಾ? ಇವತ್ತು ಕೇಳ್ತಾ ಇದ್ದೀರಲ್ಲ ನೀವೆಲ್ಲ ಕೂಡ ಇವತ್ತು ಜೈ ಶ್ರೀರಾಮ್ ಜೈ ಶ್ರೀರಾಮ್. ಇಂಥ ಹೆಣ್ಣು ಮಗಳು ಹದಿನಾಲ್ಕು ವರ್ಷ ಹೆಣ್ಣು ಮಗಳು ಕಗ್ಗೋಲೆ ಕೊಲೆ ಆಗಿದೆಯಲ್ಲ, ನಿಮ್ ಕಣ್ಣುಗಳು ಎಲ್ಲಿ ಇಟ್ಕೊಂಡಿದ್ದೀರಾ? ಇವತ್ತು ನಿಮ್ ಕಣ್ಣುಗಳೆಲ್ಲ ವೋಟ್ ಬ್ಯಾಂಕಿನ ಮೇಲೆ ಕಣ್ಣಿಟ್ಕೊಂಡಿದ್ದೀರಾ? ಇವತ್ತು ನಮ್ಮ ದಲಿತರ ಮತ್ತು ಬಡವರ ಪರ ನೀವು ಯಾವತ್ತು ಎಂದಾದ್ರೂ ಮಾತಾಡ್ತಿದ್ದೀರಿ. ನಿಮಗೆ ಯಾವತ್ತು ಅಧಿಕಾರ ಬಂದ್ರು ಕೂಡ, ವಿರೋಧ ಪಕ್ಷದ ಅಧಿಕಾರ ಬಂದ್ರು ಕೂಡ ದಲಿತರ ಕಣ್ಣು ಕಾಣಲ್ಲ, ಹೆಣ್ಣು ಮಕ್ಕಳ ಕಣ್ಣು ಕಾಣಲ್ಲ, ಇವತ್ತು ಎಲ್ಲರೂ ಕೂಡ ಕಣ್ಣು ಕಾಣಲ್ಲ. ಇಂಥದಕ್ಕೆ ದಲಿತ ಸಂಘರ್ಷ ಸಮಿತಿ ಮತ್ತು ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ನಾವು ಮುಂದಿನ ದಿನಗಳಲ್ಲಿ ನಿಮ್ಗೆ ಇಬ್ಬರಿಗೂ ಪಾಠ ಕಲಿಸ್ತೀವಿ. ಯಾಕಂದ್ರೆ ಇವತ್ತು ಹೋಮ್ ಮಿನಿಸ್ಟರ್ ಕಣ್ಣು ಮುಚ್ಕೊಂಡು ಮಲಗಿದ್ದಾರೆ. ಇವತ್ತು ಹೋಮ್ ಮಿನಿಸ್ಟರ್ ಮಾಡ್ಬೇಕಾಯ್ತು, ಇವತ್ತು ಅವನ ಆಸ್ತಿನ ಮುಟ್ಕೋಲ್ ಹಾಕೋಬೇಕಾಯ್ತು. ಯಾರು ಇವತ್ತು ರೇಪ್ ಮಾಡಿದ ಹದಿನಾಲ್ಕು ವರ್ಷ ಹೆಣ್ಣು ಮಗಳ ರೇಪ್ ಮಾಡಿದ್ದಾನೆ ನಂದಿನಿ ಅನ್ನೋ ಹೆಣ್ಣು ಮಕ್ಕಳು, ಇವತ್ತು ಅವರ ಆಸ್ತಿ ಮುಟ್ಕೋಲ್ ಹಾಕೋಬೇಕು, ಮತ್ತೆ ಅವ್ರಿಗೆ ಸೂಕ್ತವಾದ ರಕ್ಷಣೆ ಕೊಡಬೇಕು, ಮತ್ತೆ ಅಲ್ಲಿನ ಅವರ ಆಸ್ತಿಗಳನ್ನು ಮುಟ್ಕೊಳ್ಳಾಗ ಅಲ್ಲಿನ ಆ ಏನ್ ನಂದಿತ ಕುಟುಂಬಕ್ಕೆ ಸೇರ್ಬೇಕು ಅವನ ಆಸ್ತಿ ಅಂತೇಳಿ ನಾವೆಲ್ಲ ನಮ್ಮ ಒತ್ತಾಯ ಕೂಡ ಇದೆ.